ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು GM ಪವಿತ್ರ. ಬಿಹಾರದ ರಾಜಕೀಯದಲ್ಲಿ ಇನ್ನೂ ಚರ್ಚೆ ಆಗ್ತಿರುವಂತಹ ವಿಧಾನಸಭಾ ಚುನಾವಣೆಯ ಫಲಿತಾಂಶಗಳು ಎಲ್ಲರ ಮನಸ್ಸಲ್ಲಿ ಕೂತ್ಬಿಟ್ಟಿದೆ. ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರ ನಾಯಕತ್ವದಲ್ಲಿ ರಾಷ್ಟ್ರೀಯ ಜನತಾದಳ ಮತ್ತು ಭಾರತೀಯ ಜನತಾ ಪಾರ್ಟಿ ಒಳಗೊಂಡಂತಹ NDA 202 ಸ್ಥಾನಗಳನ್ನು ಗೆದ್ದುಕೊಂಡು ಅಧಿಕಾರದಲ್ಲಿ ಉಳಿದಿದೆ. ಇದು ಬಿಹಾರದ 243 ಸ್ಥಾನಗಳ ವಿಧಾನಸಭೆಯಲ್ಲಿ ಬಹುದೊಡ್ಡ ಬಹುಮತ. ಆದರೆ ಈ ಗೆಲುವು ಹಣದ ಶಕ್ತಿಯಿಂದ ಬಂದಿದೆ ಅಂತ ಚುನಾವಣಾ ತಜ್ಞ ಪ್ರಶಾಂತ್ ಕಿಶೋರ್ ಅವರ ಜನ್ಸುರಾಜ್ ಪಾರ್ಟಿ ಆರೋಪ ಮಾಡಿದೆ. ಹೌದು, ವಿಶ್ವ ಬ್ಯಾಂಕ್ನಿಂದ ಬಿಹಾರಕ್ಕೆ ಬಂದ 14,000 ಕೋಟಿ ರೂಪಾಯಿ ಸಾಲವನ್ನ ಚುನಾವಣೆಗೆ ದುರ್ಬಳಕೆ ಮಾಡಿದ್ದಾರೆ ಅಂತ ಇವ್ರು ಹೇಳಿದ್ದಾರೆ. ಸೊ ಚುನಾವಣೆಯಲ್ಲಿ NDA ಎಷ್ಟು ಖರ್ಚು ಮಾಡಿದೆ, ಚುನಾವಣಾ ಆಯೋಗದ ನಿಯಮಗಳ ಪ್ರಕಾರ ಒಂದು ಪಕ್ಷ ಅಥವಾ ಒಬ್ಬ ಅಭ್ಯರ್ಥಿಗೆ ಎಷ್ಟು ಮಿತಿ ಇದೆ ಅನ್ನೋ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ತಿಳ್ಕೊಳ್ಳೋಣ. ನವೆಂಬರ್ 6ರಿಂದ ನವೆಂಬರ್ 11ರವರೆಗೆ ನಡೆದಂತಹ ಬಿಹಾರ್ ವಿಧಾನಸಭಾ ಚುನಾವಣೆಯಲ್ಲಿ NDA ಭಾರೀ ಗೆಲುವನ್ನ ಸಾಧಿಸಿದೆ. 202 ಸ್ಥಾನಗಳ ಜೊತೆಗೆ ಇವರು ಅಧಿಕಾರದಲ್ಲಿ ಉಳಿದಿದ್ದಾರೆ. BJP 89 ಸ್ಥಾನಗಳನ್ನ ಗೆದ್ದುಕೊಂಡಿದ್ರೆ ನಿತೀಶ್ ಕುಮಾರ್ ಅವರ JDU 85 ಸ್ಥಾನಗಳ ಜೊತೆಗೆ ಎರಡನೇ ಸ್ಥಾನದಲ್ಲಿ ಇತ್ತು. ಇದು 2010ರ ನಂತರ NDAಗೆ ಬಂದ ಗೆಲುವು. ಸೊ ಚುನಾವಣೆಯಲ್ಲಿ ಸುಮಾರು 60% ಮತಗಳು NDAಗೆ ಬಂದಿದೆ ಅಂತ ವರದಿಗಳು ಹೇಳುತ್ತೆ. ಇನ್ನು ಮತ್ತೊಂದು ಕಡೆ RJD ನೇತೃತ್ವದ ಮಹಾಘಟ್ಬಂಧನ್ ಕೇವಲ 36 ಸ್ಥಾನಗಳಲ್ಲಿ ಸೀಮಿತ ಆಗಿದ್ದು, ಇದು ಅವರಿಗೆ ಒಂದು ದೊಡ್ಡ ಹೊಡೆತ. RJD ಹೆಚ್ಚು ಮತಗಳನ್ನ ಪಡೆದ್ರೂ ಸಹ ಸ್ಥಾನಗಳು ಕಡಿಮೆ ಬಂದಿದೆ. ಇದು ಮತಗಳು ವಿಭಜನೆ ಆಗಿದೆ ಅನ್ನೋದನ್ನ ತೋರಿಸುತ್ತೆ. ಸೊ ಇದೇ ಮೊದಲ ಬಾರಿಗೆ ಚುನಾವಣೆಯಲ್ಲಿ ಸ್ಪರ್ಧಿಸಿದಂತಹ ಪ್ರಶಾಂತ್ ಕಿಶೋರ್ ಅವರ JSP ಯಾವುದೇ ಸ್ಥಾನವನ್ನ ಗಳಿಸದೆ ತನ್ನ ಖಾತೆಯನ್ನ ತೆರೆಯೋಕೆ ವಿಫಲ ಆಗತ್ತೆ. ಇದು ಅವರಿಗೆ ಒಂದು ದೊಡ್ಡ ನಷ್ಟ. JSP 4ರಿಂದ 5 ಸ್ಥಾನಗಳಲ್ಲಿ ಹತ್ತಿರ ಬಂದರೂ ಸಹ ಗೆಲುವನ್ನ ಸಾಧಿಸಿಲ್ಲ. ಈ ಗೆಲುವು ನಿತೀಶ್ ಕುಮಾರ್ ಅವರನ್ನ ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಮಾಡಿದೆ. NDA ಗೆಲುವಿಗೆ ಮುಖ್ಯ ಕಾರಣ ಹಣದ ದುರ್ಬಳಕೆ ಅನ್ನುವಂತಹ ಆರೋಪ ಈಗ ಚರ್ಚೆಯಲ್ಲಿರುವಂತಹ ವಿಚಾರ. ಚುನಾವಣಾ ಫಲಿತಾಂಶ ಬಂದ ನಂತರ JSP ನಾಯಕರು ನಿತೀಶ್ ಸರ್ಕಾರದ ಮೇಲೆ ಆರೋಪ ಮಾಡಿದ್ದಾರೆ. ಬಿಹಾರ್ ಸರ್ಕಾರ ವಿಶ್ವ ಬ್ಯಾಂಕ್ನಿಂದ 14,000 ಕೋಟಿ ರೂಪಾಯಿ ಸಾಲ ಪಡೆದಿತ್ತು. ಇದು ರಾಜ್ಯದ ರಸ್ತೆಗಳ ನಿರ್ಮಾಣ, ಗ್ರಾಮೀಣ ಅಭಿವೃದ್ಧಿ ಮತ್ತು ಮೂಲ ಸೌಕರ್ಯಕ್ಕಾಗಿ ಬಳಸಬೇಕಾಗಿತ್ತು. ಆದರೆ ಈ ಹಣವನ್ನು ಇವರು ಚುನಾವಣಾ ದುರ್ಬಳಕೆಗೆ ಮಾಡಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ 10,000 ರೂಪಾಯಿ ನಗದು ನೀಡುವಂತಹ ಯೋಜನೆಗೆ ಈ ಸಾಲದ ಹಣವನ್ನು ಬಳಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ. ಸೊ ಇದು ಮತಗಳನ್ನ ಖರೀದಿಸೋ ಉದ್ದೇಶಕ್ಕಾಗಿ ಮಾಡಿದ್ದು ಅಂತ ಪ್ರಶಾಂತ್ ಕಿಶೋರ್ ಹೇಳ್ತಾರೆ. ಇನ್ನು JSPಯ ಪಾವನ್ ವರ್ಮಾ ಅವರು ಈ ಹಣ ಮಹಿಳಾ ಮತಗಳನ್ನ ಗೆಲ್ಲಿಸೋಕೆ ಬಳಸಲ್ಪಟ್ಟಿದ್ದು, ಇದು ಚುನಾವಣೆಯ ಫಲಿತಾಂಶವನ್ನ ಬದಲಾಯಿಸಿದೆ ಅಂತ ಹೇಳಿದ್ದಾರೆ. ಸೊ JSP ಈ ವಿಷಯವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸೋದಾಗಿಯೂ ಹೇಳಿದ್ದಾರೆ. ಸೊ ಇದೇ ರೀತಿ ಕರ್ನಾಟಕದ Congress ನಾಯಕರು ಸಹ ಬಿಹಾರದ ಚುನಾವಣೆಯ ಬಗ್ಗೆ ಮಾತಾಡಿ ನಿತೀಶ್ ಸರ್ಕಾರದ ವಿರುದ್ಧ ಆರೋಪ ಮಾಡಿದ್ದಾರೆ. ಸಿಎಂ ಸಿದ್ದರಾಮಯ್ಯನವರು ಬಿಹಾರದ ಫಲಿತಾಂಶ ಹಣದ ಶಕ್ತಿಯನ್ನ ತೋರಿಸುತ್ತೆ, ಇಂಥ ದುರ್ಬಳಕೆಯನ್ನ ಬಿಹಾರದಲ್ಲಿ ನಿಲ್ಲಿಸಬೇಕು ಅಂತ ಹೇಳಿದ್ದಾರೆ. ಸೊ ಚುನಾವಣೆಯಲ್ಲಿ ಹಣದ ಪಾತ್ರ ದೊಡ್ಡದೇನೆ ಇದೆ. JSP ಮತ್ತು ಇತರರ ಪ್ರಕಾರ BJP ಏಕೈಕವಾಗಿ 1,000 ಕೋಟಿ ರೂಪಾಯಿಗಳನ್ನ ಖರ್ಚು ಮಾಡಿದೆ. ಇದರಲ್ಲಿ ರ್ಯಾಲಿಗಳು, ಹೆಲಿಕಾಪ್ಟರ್ಸ್ಗಳು, ಇದರ ಪ್ರಯಾಣಗಳು ಮತ್ತು ಡಿಜಿಟಲ್ ಜಾಹೀರಾತುಗಳು ಸಹ ಸೇರಿದೆ. ಇನ್ನು ಗೂಗಲ್ ಮತ್ತು ಫೇಸ್ಬುಕ್ನಲ್ಲಿ BJP 4.6 ಕೋಟಿ ರೂಪಾಯಿ ಖರ್ಚು ಮಾಡಿದ್ದು, ಒಟ್ಟು ಡಿಜಿಟಲ್ ಖರ್ಚು 48 ಕೋಟಿ ರೂಪಾಯಿ. ಸೊ JDU ಸಹ ಸಮಾನ ಪ್ರಮಾಣದಲ್ಲಿ ಖರ್ಚು ಮಾಡಿದ್ದು, NDA ಒಟ್ಟು ಖರ್ಚು 1,500 ಕೋಟಿ ರೂಪಾಯಿಗೂ ಹೆಚ್ಚು ಇರಬಹುದು ಅಂತ ಅಂದಾಜು ಮಾಡಲಾಗ್ತಾ ಇದೆ.
ಆದರೆ ಈ ಖರ್ಚಿನಲ್ಲಿ 14,000 ಕೋಟಿ ರೂಪಾಯಿ ಸಾಲದ ಭಾಗವೂ ಸೇರಿರಬಹುದು. ನಗದು ವರ್ಗಾವಣೆಗಳಂತಹ ಯೋಜನೆಗಳ ಮೂಲಕ ಮತಗಳನ್ನ ಗೆಲ್ಲಿಸಲಾಗಿದೆ ಅನ್ನೋದು ಸತ್ಯ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಇನ್ನು ಪಾಟ್ನಾದಲ್ಲಿ ಸುದ್ದಿಗೋಷ್ಠಿ ನಡೆಸಿದಂತ ಜೆಎಸ್ಪಿ ರಾಷ್ಟ್ರಾಧ್ಯಕ್ಷ ಉದಯ್ ಸಿಂಗ್ ಮಾತನಾಡಿ, ಜೂನ್ನಿಂದ ಚುನಾವಣೆ ಘೋಷಣೆಯಾಗುವವರೆಗೆ ಸರ್ಕಾರ 40,000 ಕೋಟಿ ರೂಪಾಯಿ ಸಾರ್ವಜನಿಕ ಹಣವನ್ನು ವೆಚ್ಚ ಮಾಡಿದೆ. ಅದರಲ್ಲಿ ವಿಶ್ವ ಬ್ಯಾಂಕ್ನಿಂದ ಪಡೆದ 14,000 ಕೋಟಿ ರೂಪಾಯಿಗಳನ್ನ ದೇಣಿಗೆ ಮತ್ತು ಉಚಿತ ಕೊಡುಗೆಗಳ ಹೆಸರಲ್ಲಿ ಮತ ಖರೀದಿಗೆ ಬಳಸಿಕೊಂಡಿದೆ ಅಂತ ಆರೋಪ ಮಾಡಿದ್ರು. ಸೊ ಚುನಾವಣೆಗೂ ಕೆಲವು ದಿನಗಳ ಮುನ್ನ ಮಹಿಳೆಯರ ಖಾತೆಗೆ 10,000 ರೂಪಾಯಿ ಜಮೆ ಮಾಡಿದ್ರ ಬಗ್ಗೆ ಮಾತನಾಡಿದ ಇವರು, ಮಾದರಿ ನೀತಿ ಸಂಹಿತೆ ಜಾರಿಯಲ್ಲಿದ್ರೂ ಸಹ ಮತದಾನಕ್ಕೂ ಮುನ್ನ ಹಣ ಜಮೆಯಾಗ್ತಾ ಇತ್ತು. ಇದು ಬಿಹಾರ್ ಚುನಾವಣೆಯಲ್ಲಿ ಇದೇ ಮೊದಲ ಬಾರಿಗೆ ನಡೆದಿದೆ ಅಂತ ಹೇಳಿದ್ದಾರೆ. ಸೊ ಸಾರ್ವಜನಿಕ ಹಣವನ್ನ ದುರುಪಯೋಗ ಮಾಡದೇ ಇದ್ರೆ NDA ಅಧಿಕಾರಕ್ಕೆ ಬರ್ತಾ ಇರಲಿಲ್ಲ ಅನ್ನೋ ಅಭಿಪ್ರಾಯವನ್ನು ಸಹ ಇವರು ವ್ಯಕ್ತಪಡಿಸಿದ್ದಾರೆ. ಜನ್ಸುರಾಜ್ ಪಕ್ಷ 2,000 ರೂಪಾಯಿ ವೃದ್ಧಾಪ್ಯ ಪಿಂಚಣಿ ಭರವಸೆ ನೀಡಿದಾಗಲೇ ಸರ್ಕಾರ ಈ ಮೊತ್ತವನ್ನ 700ರಿಂದ 1,100 ರೂಪಾಯಿಗೆ ಹೆಚ್ಚಿಸಿತ್ತು ಅಂತ ಸಿಂಗ್ ಆರೋಪ ಮಾಡಿದ್ದಾರೆ. ಇನ್ನು ಈ ಭಾರತೀಯ ಚುನಾವಣಾ ಆಯೋಗ Election Commission of India Bihar ಚುನಾವಣೆಯಲ್ಲಿ ನಿಯಮಗಳನ್ನ ಹಾಕಿದೆ. ಪ್ರತಿ ಅಭ್ಯರ್ಥಿಗೆ ಖರ್ಚು ಮಿತಿ 40 ಲಕ್ಷ ರೂಪಾಯಿ. ಇದರಲ್ಲಿ ಚಹಾ, ಸಮೋಸ ಇತ್ಯಾದಿಗಳಿಗೂ ಸಹ ಬೆಲೆಯನ್ನ ನಿಗದಿ ಮಾಡಲಾಗಿದೆ. ಒಂದು ಚಹಾಕ್ಕೆ 10 ರೂಪಾಯಿ ಮಾತ್ರ. ಸೊ 50,000 ರೂಪಾಯಿಗಳನ್ನ ಮೀರಿದ ನಗದು ವ್ಯವಹಾರವನ್ನ ನಿಷೇಧ ಮಾಡಿದೆ. ಎಲ್ಲಾ ಖರ್ಚುಗಳನ್ನ ಬ್ಯಾಂಕ್ ಖಾತೆ ಮೂಲಕ ಮಾಡಬೇಕು ಅಂತ ಹೇಳುತ್ತೆ. ಸೊ ಒಂದು ಪಕ್ಷಕ್ಕೆ ಒಟ್ಟು ಮಿತಿ ಇಲ್ಲ, ಆದ್ರೆ ಅಭ್ಯರ್ಥಿಯ ಲೆಕ್ಕದಂತೆ ಅಥವಾ ಅಭ್ಯರ್ಥಿಯ ಸಂಖ್ಯೆಯಂತೆ ಲೆಕ್ಕ ಹಾಕ್ಬಹುದು. NDA 200 ಸ್ಥಾನಗಳಲ್ಲಿ ಸ್ಪರ್ಧಿಸುತ್ತೆ. ಸೊ ನಿಯಮಾನುಸಾರ ಒಟ್ಟು 8,000 ಕೋಟಿ ರೂಪಾಯಿ ಖರ್ಚು ಮಾಡಬಹುದು. ಆದ್ರೆ ಆರೋಪಗಳ ಪ್ರಕಾರ ಅವರು ಇದಕ್ಕಿಂತ ಹೆಚ್ಚನ್ನ ಖರ್ಚು ಮಾಡಿದ್ದಾರೆ. ಸೊ ಈ ಆರೋಪಗಳು ಬಿಹಾರದ NDA ಸರ್ಕಾರಕ್ಕೆ ಒಂದು ಕಪ್ಪು ಚುಕ್ಕೆ ಆಗ್ಬಹುದು. JSP ತನ್ನ ರಣನೀತಿಯನ್ನ ಬದಲಾಯಿಸ್ತಾ ಇದ್ದು, ಪ್ರಶಾಂತ್ ಕಿಶೋರ್ ಇದು ನಮ್ಮ ಹೋರಾಟದ ಆರಂಭ ಅಂತ ಹೇಳಿದ್ದಾರೆ. ಆದರೆ ಚುನಾವಣಾ ಖರ್ಚುಗಳ ನಿಯಂತ್ರಣಕ್ಕೆ ಹೊಸ ಕಾನೂನುಗಳ ಅಗತ್ಯ ಇದೆ ಅನ್ನೋ ಚರ್ಚೆ ಈಗ ಮತ್ತೆ ಶುರುವಾಗುತ್ತೆ. ಬಿಹಾರ್ ಚುನಾವಣೆ ಭಾರತೀಯ ರಾಜಕಾರಣದಲ್ಲಿ ಹಣದ ಪಾತ್ರವನ್ನ ಪ್ರಶ್ನಿಸುತ್ತೆ. ಚುನಾವಣಾ ಆಯೋಗ ಇದಕ್ಕೆ ಇರುವಂತಹ ಮಿತಿಗಳನ್ನ ಕಟ್ಟುನಿಟ್ಟಾಗಿ ಜಾರಿಗೊಳಿಸಿದ್ರೆ ಮಾತ್ರ ಜನಾಧಾರಿತ ರಾಜಕಾರಣ ಸಾಧ್ಯ. ಬಿಹಾರದ ಭವಿಷ್ಯ ಈ ಸವಾಲುಗಳನ್ನು ಎದುರಿಸಿ ಮುಂದುವರಿಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.